ಮೈಸೂರಿನಲ್ಲಿ congress ಅಭ್ಯರ್ಥಿ m lakshman ಅಬ್ಬರದ ಪ್ರಚಾರ ನಡೆಸಿದ್ದಾರೆ. m lakshman ಪರ ಸಚಿವ ಕೆ ವೆಂಕಟೇಶ್ ಮತಯಾಚನೆ ಮಾಡಿದ್ದಾರೆ. ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಜೊತೆಗೂಡಿ ವೆಂಕಟೇಶ್ ಪ್ರಚಾರವನ್ನು ಮಾಡಿದ್ದಾರೆ. ಪಿರಿಯಾಪಟ್ಟಣ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ಇವತ್ತು ಮತಯಾಚನೆ ನಡೀತು. congress ಅಭ್ಯರ್ಥಿಯಾಗಿರುವಂತಹ m lakshmanಗೆ ಮತ ನೀಡಿ ಗೆಲ್ಲಿಸಿಕೊಂಡು ಬರಬೇಕು ಅಂತ ಮತದಾರರಲ್ಲಿ ಮನವಿ ಕೂಡ ಮಾಡಿಕೊಂಡ್ರು. 5 ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಂತೆ ಮನೆ ಮನೆಗೆ ತೆರಳಿ ಜನರಲ್ಲಿ ಆ ಯೋಜನೆಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ಮತಯಾಚನೆ ಮಾಡಿದ್ದಾರೆ. ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ಅಭ್ಯರ್ಥಿ m lakshman ಜೊತೆಗೂಡಿ ವೆಂಕಟೇಶ್ ಇವತ್ತು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ.
ಅವರಿಗೆ ರೈತರ ರಾಜ್ಯದ ಹಿತ ಕಾಪಾಡಬೇಕು. ಕೇಂದ್ರದಲ್ಲಿ ನಾವು ಎಷ್ಟು 25 ಸಾಮಾನ್ಯ ಕಾರ್ಯಕರ್ತರು ಇದೇ ಮಹಾರಾಜರು ಹಾಗೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಕೊಡ್ತೀವಿ. ಎರಡನೇದು, ನಾವೀಗ ಒಬ್ಬ ಅವರಿಗೆ ರೈತರ ರಾಜ್ಯದ ಹಿತ ಕಾಪಾಡಬೇಕು. ಕೇಂದ್ರದಲ್ಲಿ ನಾವು ಎಷ್ಟು 25 ಜನರಿಗೆ ಕೊಟ್ಟ ಮಾತಿನಂತೆ ನಾವು ನಡ್ಕೊಂಡಿದ್ದೇವೆ. ಜನರಿಗೆ ಏನೇನು ಭರವಸೆಗಳನ್ನು ಕೊಟ್ಟಿದ್ವಿ, ಏನು ವಾಗ್ದಾನ ಮಾಡಿದ್ವಿ. ಬಿಜೆಪಿ ಅವ್ರ ಥರ ಏನೂ ಮಾಡದೆ ಬಂದು ಮತ ಕೇಳ್ತಾ ಇಲ್ಲ. ನಾವೇನು ಏನು ಇವತ್ತು ಮುಂದೆ ಬಂದು ನಿಂತಿದ್ದೀವಿ, ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಗೊತ್ತಿರೋ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನು ನಾವು ಪೂರ್ಣ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ವಿ. congress ಪಕ್ಷ ಈ ರಾಜ್ಯದಲ್ಲಿ ಅವರಿಗೆ ರೈತರ ರಾಜ್ಯದ ಹಿತ ಕಾಪಾಡ.
ಚುನಾವಣೆ ಬಹಳ ಪ್ರಾಮುಖ್ಯತೆ ಪಡೆದಿರುವಂತಹ ಒಂದು ಚುನಾವಣೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ, ನಾವು ನೀವು ಎಲ್ಲ ನೆಮ್ಮದಿಯಿಂದ ಇಲ್ಲಿವರೆಗೂ ಏನು ಬದುಕಿದ್ದೋ ಆ ಬದುಕು ನಡೆಸುವಂಥದ್ದಾಗಬೇಕು. ಅದಕ್ಕೆ ಈ ಚುನಾವಣೆ ಬಹಳ ಮಹತ್ವವನ್ನ ಪಡೆದಿದೆ. ಚುನಾವಣೆ ಬಹಳ ಪ್ರಾಮುಖ್ಯತೆ ಪಡೆದಿರುವಂತಹ ಒಂದು ಚುನಾವಣೆ.
ನಾನು ಒಟ್ಟಿಗೆ ಕೆಲಸ ಮಾಡುವಂತದಕ್ಕೆ ಅವಕಾಶ ಮಾಡಿಕೊಡಿ. 26ನೇ ತಾರೀಕು ತಪ್ಪದೆ ಹೋಗಿ ವೋಟ್ ಮಾಡಿ. ನಂದು ಸೀರಿಯಲ್ ನಂಬರ್ 2, ಕ್ರಮ ಸಂಖ್ಯೆ 2, m lakshman ಹಸ್ತದ ಗುರುತು. ನೀವು ನಿಮ್ಮ ಸ್ನೇಹಿತರು, ನಿಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿ ವೋಟ್ ಮಾಡಿಸಿ ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ. ನಾವು ನುಡಿದಂತೆ ಸರ್ಕಾರ ನಡೆಸುವಂತ ಒಂದು ಪಕ್ಷ. ನಾನು ಒಟ್ಟಿಗೆ ಕೆಲಸ ಮಾಡುವಂತದಕ್ಕೆ ಅವಕಾಶ ಮಾಡಿಕೊಡಿ. 26ನೇ ತಾರೀಕು ತಪ್ಪದೆ ಹೋಗಿ ವೋಟ್ ಮಾಡಿ. ನಂದು ಸೀರಿಯಲ್ ನಂಬರ್ 10,500 ರೂಪಾಯಿ ಒಂದು ತಿಂಗಳಿಗೆ ನಿಮ್ಗೆ ಬರುತ್ತೆ. ಇದು ನಿಮ್ಗೆ ಬೇಕಾ ಬೇಡವಾ? ಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾರು ವೋಟ್ ಮಾಡ್ಬೇಕು?
ಆಮೇಲೆ ಎರಡನೇದು ಒಂದ್ ನಿಮಿಷ ಯಜಮಾನ್ರ, ಎರಡನೇ ಯೋಜನೆ ಅಡಿಯಲ್ಲಿ 340 ರೂಪಾಯಿ ಏನ್ ಕೊಡ್ತಾ ಇದಾರೆ ಈಗ, ಅದನ್ನ 400 ರೂಪಾಯಿ ತರ್ತೀವಿ. ಆ ನರೇಗಾ ಯೋಜನೆ ತಗೊಂಬಂದಿದ್ದೆ ನಾವು, ಆ ಸ್ಕೀಮ್ ನ ತಗೊಂಬಂದಿದ್ದೆ ನಾವು.
ಚುನಾವಣೆ ನಡೆದಿದೆ, ಎರಡನೇ ಫೇಸಲ್ಲಿ ನಮ್ದು ಚುನಾವಣೆ ಬರ್ತಾ ಇದೆ. ನಾನು ಸಾಹೇಬ್ರ ಜೊತೆ ಬಂದಿರುವಂತ ಉದ್ದೇಶ ನಿಮ್ಮಲ್ಲಿ ಮತಯಾಚನೆ ಮಾಡುವಂಥದ್ದು.
10,500 ರೂಪಾಯಿ ಒಂದು ತಿಂಗಳಿಗೆ ನಿಮ್ಗೆ ಬರುತ್ತೆ. ಇದು ನಿಮ್ಗೆ ಬೇಕಾ ಬೇಡವಾ? ಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾರು ವೋಟ್ ಮಾಡ್ಬೇಕು?